ಯಾರಿ ಬಾ.
ಹುಳ ಕರೀತಿದ್ದಾಳ ಅವರಿಬ್ಬರು.
ಜುಲಿ. No, no.
ಜೂಯಿ.
ಜೂಲಿ ಬಾ ಮೂತಿ ಜೂಲಿ ಜೂಲಿ ಬಾಯ್.
ಹಾಯ್.
Playing time, playing time, playing time.
ಬಾ. ಹ್ಞೂ. ಆ ಕೆಳಗಿಳಿದು ಹೋಯ್ತದ, ಅದಕ್ಕೆ. ಕರಿ ಕರೀರಿ, ಕಮಾನ್. ನೀವೇ ಬರ್ರಿ, ಕೆಳ ಬರ್ರಿ. ಹ್ಞೂ, ಬಾ. ರಾಕಿ, ಏಯ್.
ರಾಕಿ.
ಸ್ಟಾಪ್ ಸ್ಟಾಪ್ ಅಂದೆ. ಜೂಲಿ ಓಡೋಗ್ತದೆ ಹಂಗೇನೆ.
ನಿಂದ್ರಲ್ಲ ಒಂದ್ ಕಡೆ. ಅವು ಹೋಗ್ಬಾರ್ದಂತೆ. ಮುದ್ದಿ.
ಏಯ್ ಬಾಯ್.
ಕಾರಿಗೆ ಸ್ನಾನ ಮಾಡಿಸ್ತಾ ರೋಜ್ ಕಾರ್ ಸ್ನಾನ ಬೇಡ, ಸ್ನಾನ. ಇಲ್ಲೇ ನಿಂತು ಬಿಟ್ಟ ಚೆನ್ನಾಗಿ. ಫೋರ್ಸ್ ಎಷ್ಟು ಫೋರ್ಸ್.
ಅದಕ್ಕೆ ಇನ್ನೊಂದು ನೋದಲಕ್ಕ ಮತ್ತೆ ಸ್ಪೀಡ್ ಬರ್ತದೆ.
ಹೌದು, ಚಿಕ್ಕದು. ಬೂ ಬೇಟ ಬೂ.
ಜಗ್ಗಗಳ ನೀರು ಹಾಕಿ.
ಹಾ, ನಾವೇ ತಿಕ್ಕಿದ್ದು ಈಗ. Auto wash.
Almost auto wash, auto wash.
ನೋಡು, ಆಗ್ಲೇ ಎಷ್ಟು ಫಳ ಫಳ ಅಂತ ಐತಿ ಅಲ್ಲ. ಮಾಮ ಮಾಮ ಏನ್ ಮಾಡ್ತಿದಾರೆ ಬಿಟ್ಟ? ಕಾರ್ ಸ್ನಾನ ಅಲ್ಲಮ್ಮ.
ಬೂ ಬೂ ಬೇಡ ಬೂ.
ಅಯ್ಯ, ಬಾಮು ಈ ಕಡೆ. ಅಯ್ಯೋ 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 ಅಯ್ಯೋ.
ಏನ್ ಬೇಕು ಅದು? ಏನ್ ಬೇಕನ್ನೋದು?
ಏನ್ ಬೇಕು ಲಡ್ಡುಮಾ?
ಏ ಶಾಂಪು ಎಂತ ಬೇಡ, ಒಂದು ಸಾಕು.
ಏ, ಈ ಕಡೆ ಕರ್ಕೊ ಲಡ್ಡುನ.
ಎರಡು ಎರಡು ಬಿಟ್ರೆ ಹೋಗ್ಬೇಕು ಲಾಸ್ಟ್ ಬಿಟ್ಟು ಮತ್ತೆಲ್ಲ ಒರ್ಸಿದ್ರೆ ಮತ್ತೆ ಶಾಂಪು ಹಾಕಿ ಹೋಗೋದು.
ಏಯ್, ಬರ್ರಿ ಈ ಕಡೆ. ಅಮ್ಮ.
ಲಡ್ಡು ಮಾ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳ್ರಿ ಲಡ್ಡು. ಲಡ್ಡು.
3 ದಿನದಲ್ಲಿ 3 ದಿನ ಕಳೆದೋಗ್ಬಿಡ್ತು ಕಣ್ಣು ಮುಚ್ಚಿ.
ಹ್ಞೂ.
ಲಡ್ಡು ಯಾರು ಮನೆ ಮ್ಯಾಟ್ ಲಡ್ಡು ಸೌಂಡ್ ನೋಡಿ, ಅದು ಎಲ್ಲ ನೆಗಡ್ತ. ಜಿಂಗ್ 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 ಜಿಂಗ್. ಓ ಓ ಓ ಓ ಓ ಶೂ.
ಬಾಯ್ ಮಾಡ್ರಿ ಜೂಲಿಗೆ.
ಜೂಲಿ ಬಾಯ್ ಮಾಡು, ಬಾಯ್ ಮಾಡು ಜೂಲಿ.
ಜೂಲಿ ಬಾಯ್.
ಬಾಯ್.
ಹೋಗ್ರಿ, ಒಂದು ಉಪ್ಪ ಕೊಟ್ಟು ಬರ್ರಿ, ಹೋಗ್ರಿ ಹೋಗ್ರಿ.
ಉಪ್ಪ ಕೊಡು, ಉಪ್ಪ ಕೊಡು, ಕೊಡು, ಉಪ್ಪ ಕೊಡು, ಒಂದು ಉಪ್ಪ ಕೊಡು.
ಹ್ಞೂ, ಕೊಡ್ರಿ ಒಂದು ಫ್ಲೈಯಿಂಗ್ ಕಿಶಿ ಕೊಟ್ಟು.
ಪ್ಲೇನ್ ಕಿಸಿ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು ಜೂಲಿ, ಉಪ್ಪ ಕೊಡು.
ಅಮ್ಮ, ಉಪ್ಪ ಉಪ್ಪ ಕೊಡು.
ಇಲ್ಲ, ಅದು ಹಂಗೆ, ಅದು ಹಂಗೆ.
ಹಾಂ, ಬಾಯ್ ಮಾಡಿ ಇವಾಗ.
ಅದು ಹೋಗೋದು.
ಬಾಯ್.
ಬಾಯ್.
ಪಾಪ ಇಬ್ಬರು ಸೈಲೆಂಟ್ ಆಗ್ಬಿಟ್ಟಾರ.
ಎಲ್ಲಡೋ ಬಾಯ್ ಮಾಡ್ರಿ ರಾಕಿಗೆ, ಜೂಲಿಗೆ ಬಾಯ್ ಮಾಡ್ರಿ ಬೇಗ.
ಅವ್ರು
ಬಾಯ್ ಮಾಡ್ರಿ ಬೇಟ.
ಬಾಯ್ ಮಾಡ್ರಿ. ನೀವು ಮಾಡ್ರಿ ಬಾಯ್, ಬೇಗ ಬೇಗ ಬಾಯ್ ಮಾಡ್ರಿ. ಮಾಡ್ರಿ, ಉಪ್ಪ ಕೊಡ್ರಿ ಜೂಲಿಗೆ. ಹಾಂ,
ಹೌದು.
ಬಿಸಿಲಿದೆ.
ಅವ್ರು ಕೆಲಸ ಮಾಡ ತಗೊಂಡೋದಕ್ಕೆ ನಾನು.
ಏ ಬೇಡ ಬೇಡ, ಹೇಳಿಕೋರ್ ಮೊನ್ನೆ ಅವ್ರ.
ಬೇಡ ಬೇಡ, ನಾವು ಹೋಗ್ಬೇಕಲ್ಲ ಈಗ.
ಅವ್ರು ಹೇಳಿಕೋರ್ ಮೊನ್ನೆ, ಅವ್ರ ಕಾರಾಗ ಇರ್ಲ, ನಿನ್ನೆ ನೆನಪಿರ್ಲ ಅವ್ರಿಗೆ ಆಕ್ಚುಲಿ.
ಏನು?
ಮತ್ತೆ ಆಗ್ಲಿ ಮತ್ತೆ ಅಲ್ಲ ಗೋಪಿಣ ವೈಯರ್ ಅವರು ಇದು ವೈಯರ್ ಎಂತ
ಎಂತ? ಹಾಂ, ಒಂದು ಬೆಂಡ್ ಅದು ಚಾರ್ಜ್ ಇತ್ತು ನಾವು ಬೆಂಡ್ ಮಾಡಿ ಚಾರ್ಜ್
ಅವರು ಇದು ವೈರ್ ಎಂತ ಐಫೋನ್ದು ಅವ್ನು ಬೆಂಡ್ ಆಯ್ತಂಬ್ರ.
ತಂದು ಕೊಟ್ರಾ?
ಅಲ್ಲಲ್ಲ, ಅವ್ರು ಗೊತ್ತು,
ಅವ್ರದ್ ಬಿಟ್ಟು ಹೋಗ್ಯಾರಂತೆ.
ಅವ್ರದ್ದು ಮೊನ್ನೆ ಬಂದಿದ್ದವರು ಚಾದ, ನಿನ್ನೆ ನೆನಪಾಗಿಲ್ಲ ಅವ್ರಿಗೆ.
ಓಕೆ ಓಕೆ, ಬಾಯ್ ಬರು, ಬಾಯ್ ಬಾಯ್.
ಬಾಯ್. ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ
3 ದಿನ 3 ದಿನ
ಬಾಯ್
ಅಯ್ಯಪ್ಪ.
3 ದಿನ ಪಟ್ಟ ಮುಗಿದೋಗ್ಬಿಡ್ತಲ್ಲ.
ಹೌದು, ಹೆಂಗೋಯ್ತಂತಾನೆ ಗೊತ್ತಾಗಿಲ್ಲ.
ಲಡ್ಡು
ಅಯ್ಯೋ
ಡೇಟ್ ಆಗತ್ತೆ ರಾಕಿಗೆ.
ಬಾಯ್.
ಮಾಮಾಗ ಉಪ್ಪ ಕೊಡ್ರಿ ಲಡ್ಡು.
ಉಪ್ಪ ಕೊಡು ಮಾಮ, ಉಪ್ಪ ಕೊಡು.
ಉಪ್ಪ ಉಪ್ಪ.
ಅಲ್ಲ, ಕಿಚ್ಚಿ ಕಿಚ್ಚಿ ಕೊಡು.
ಅಯ್ಯೋ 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 ಅಯ್ಯೋ.
ನೋ
ಅವರೆಲ್ಲಿ ಬಿಟ್ಟು ಹೋಗ್.
ಲಡ್ಡು ಲಡ್ಡು ಮಾ.
ಲಡ್ಡು ಬಾಯ್ ಬಾಯ್ ಬಾಯ್.
ಬಾಯ್.
ಲಡ್ಡು ಹೆಂಗ್ ಮಾಡ್ತತಿ ಬಾಯ್ ಅಂತ ನಮ್ಮ. ಎಂತ ಮಾಡ್ರೆ 3 ದಿನ ಹೆಂಗ್ ಹೋಯ್ತೋ ಗೊತ್ತಿಲ್ಲ ಅಲ್ಲ.
ಎಷ್ಟು ಬೇಗ ಕಳಿತಾರೆ ಗೊತ್ತಾಯ್ತಲ್ಲ.
ಹಾ, ಈಗ ಊರಿಗೆ ಹೋಗಕ್ಕೆ ಬೇಜಾರು.
ನಂಗೆ 5 ದಿನ.
ಹ್ಮ್.
ಸಂಜೆ ಇದ್ದಿದ್ರೆ ಒಂದು ಆಟ ಕಣ್ಕೊ ಇಲ್ಲ.
ಹೌದು.
ಇದ್ರೆ ಚೆನ್ನಾಗಿರೋದು.
ಆದ್ರೆ ಇವತ್ತೈತೆ.
ಮನೇಲೆ ಆಟ.
ಬೂ ಮಿಮ್ಮಿ ಬೂ ನೋಡಿ ಬೇಟ. ಪಾಪ ಬಂದ್ರ ಹೋಗ. ಪಡುಬಿದ್ರಿ ಬೀಚ್. ಇದು ಆಕ್ಚುಲಿ ಚೆನ್ನಾಗಿರೋದಂದ್ರೆ.
ಹಾಯ್.
ಲಡ್ಡು ಬಾ.
ಲಡ್ಡು ಹಾಯ್ ಮಾಡ್ರಿ, ಹಾಯ್.
ಬೂ ಬೆಟ್ಟ, ಬೂ ಬೆಟ್ಟ. ಶೊಕ್ಕಿ ನೋಡಿ, ಶೊಕ್ಕಿ, ಲಡ್ಡುದು ಶೋಕಿ.
ಸಿಸ್ಟರ್, 10 ಕಿಲೋಮೀಟರ್ ಒಳಗೆ.
ಈ ಥರ ಊಟಕ್ಕೆ ಹೋಗುದಾ ಲಡ್ಡು? ಹಾಂ, ನನ್ನ ಸ್ಟೈಲ್ ಬೇರೆ. ಅಯ್ಯಪ್ಪ ಅಯ್ಯಪ್ಪ ಅಪ್ಪ ದೇವ್ರೇ. ಆ, ಆ, ಗಾಡಿ ಲೋಡ್ ಆಗ್ಬಿಟ್ಟಿದೆ. ಹೌದಾ?
Come on, follow me.
Go.
Follow me. Laddu, follow me.
ಬನ್ನಿ ಮೇಡಮ್, ಬನ್ನಿ. ಈ ಕಡೆ ಬನ್ನಿ ಲಡ್ಡು. ಅಲ್ಲಿ.
ಹೋಗ್ರಿ, ಆ ಕಡೆ ಹೋಗ್ರಿ ಲಡ್ಡು ಅಲ್ಲಿ.
10 ನಿಮಿಷ, 1/4 ನಿಮಿಷ ಆಗ್ತದೆ.
ಹ್ಞೂ.
ಲೇಟ್ ಆಗುತ್ತೆ.
ಏನು ತಿಂತೀರಮ್ಮ ನೀವು? ಏನು ಬೇಕು? ಇದು ಅಂದರೆ ಯಾವುದು? ಇದು ಅಂದರೆ ಯಾವುದು? ಬೇಗ ಹೇಳಬೇಕು. ಕೇಳಪ್ಪ, ಏನು ತಿಂತಾಳ ಕೇಳು.
ಏನ್ ಬೇಕು ಬೇಟ? ಹೇಳು. ಲಡ್ಡು, ಏನ್ ಬೇಕು ನಿನ್ಗೆ?
ಐಸ್ ಕ್ರೀಮ್ ಬೇಕಾ?
ಐಸ್ ಕ್ರೀಮ್ ತಿನ್ನಲ್ಲ.
Mango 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 mango. ಎಲ್ಲೈತೆ mango? ಏನು ಊಟ ತಿಂತೀರಿ? ಊಟಕ್ಕೆ ಬಂದವ್ರಿ. ಲಡ್ಡುಮ. ನಿಮಗೊಂದೆಲ್ಲ ಹಾಕ್ಬೇಕು ಲಡ್ಡು? ಏ, ಇಲ್ಲ ಇಲ್ಲ, ಬೇಡ ಬಿಡಿ, ಬೇಕು. ನಮ್ಮ ಲಡ್ಡುಗೂ ಒಂದು ಎಲೆ ಬೇಕು. ಏನು ಲಡ್ಡು? ಅಮ್ಮ ಬೇಡ, ಅವ್ರು ಎಲೆ ತರ್ತಾರೆ ರೀ, ಎಲೆ ತರ್ತಾರೆ ಇರು. ಬಂತು ಲಡ್ಡು. ಏ, thank you ಹೇಳ್ರಿ ಅಂಕಲಿಗೆ. Thank you. ಯಾವುದ್ರಲ್ಲಿ?
ನೋಡ್ಬೇಕು.
ಏನು ಮಾಡ್ತಿದ್ರಿ ಲಡ್ಡು? ಏನು ಮಾಡ್ತಿದ್ರಿ ನೀವು? ಹಾಂ, ಎಲ್ಲ ಏನು ಮಾಡ್ತಿದ್ರಿ? ಮಮ್ಮಮ್. ಹ್ಞೂ, ಅಂಕಲ್ ಕೊಡ್ತಿದ್ದಾರ ಮಮ್ಮಮ್. ಮಮ್ಮಮ್.
ಕಟ್ರೆ ಅಲ್ಲಲ್ಲಿ ಮನೆ ಬೇಡ.
ಆಯ್ತು. ರೆಡಿ ಮಾಡಿರುತ್ತಾ?
Sit Shona, sit, sit, sit.
Okay.